ಸೋಷಿಯಲ್ ಮೀಡಿಯಾದಲ್ಲಿ ವಿಪರೀತ ಟ್ರೆಂಡ್ ಆಗ್ತಾ ಇರೋ ಈ ಕಪಲ್ Manjunath ಮತ್ತು ಲೀಲಾ. ಲೀಲಾ ಅವರು ಇವತ್ತು ನಮ್ಮ ಜೊತೆ ಸ್ಟುಡಿಯೋದಲ್ಲಿ ಇದ್ದಾರೆ. ಮೊದಲಿಗೆ ಅವ್ರನ್ನ welcome ಮಾಡ್ಕೊಳ್ತೀನಿ. ಲೀಲಾ ಅವರೇ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮ್ಯಾಮ್, ಚೆನ್ನಾಗಿದ್ದೀನಿ ಮ್ಯಾಮ್.
ಓಕೆ, ನಿಮ್ಮ ಹತ್ರ ಮಾತಾಡಿಸ್ತೀನಿ. ಅದಕ್ಕಿಂತ ಮುಂಚೆ ಮಂಜು ಅವ್ರು ಏನ್ ಹೇಳ್ತಾರೆ, ಎಲ್ಲಿ ತನಕ ಬಂದು ನಿಂತ್ಕೊಳ್ತು ಈ ಸಂಸಾರದ ಕಥೆ, ಸಂಸಾರದ ಗುಟ್ಟು ಇದೀಗ ಹಾದಿ ರಟ್ಟಾಗಿದೆ, ಏನೇನಾಗಿದೆ ನೋಡ್ತಾ ಹೋಗೋಣ. ರಾಣಿ ಅಂತಿದ್ದ ಹೆಂಡತಿ ಓಡಿ ಹೋದ್ಲು ಅಂತ ಗಂಡ ಯಾಕೆ ಹೇಳಿದ್ರು, ಯಾಕತ್ರು? ನನ್ ಬ್ಯೂಟಿ, ನನ್ ಫ್ಲೇವರ್, ಅವ್ರ ಬಾಯಲ್ಲಿ ಬರೀ ಬರ್ತಾ ಇದ್ದಿದ್ದು ಇದೇ ಪದಗಳು. ನನ್ ದೇವತೆ, ನನ್ನ ಹೃದಯ ದೊಡತಿ ಅಂತ ಬಿಕ್ಕಿ ಬಿಕ್ಕಿ ಹೇಳ್ತಾ ಇದ್ದಾರೆ ಮಂಜು ಅವರು. ಯಾಕೆ? ಅವಳೇ ನನ್ನ ನಾಡಿ ಮಿಡಿತಾ ಅಂತಿದ್ದವನ್ನ ಹೆಂಡತಿ ಹೇಗ್ ಬಿಟ್ಟೋದ್ರು, ಯಾಕ್ ಬಿಟ್ಟೋದ್ರು? ಮೂರ್ ಮುತ್ತಿನಂತ ಮಕ್ಳಿದ್ರು ಕೂಡ ಪತ್ನಿ ನನಗೆ ಸಂಸಾರದ ಜಂಜಾಟವೇ ಬೇಡ ಅಂತ ಹೇಳಿದ್ ಯಾಕೆ? ಪತಿ Manjunathಗೆ ನಿಜಕ್ಕೂ ಕೂಡ leelavathi ಅವರು ಕೈ ಕೊಟ್ಟು ಹೋದ್ರ ಅಥವಾ ಬೇರೆ ಏನಾದ್ರೂ ಆಗಿದ್ಯಾ? ಬನ್ನೇರ್ಘಟ್ಟದ ಬಸವಂತಪುರದ Manjunath ಬಾಳಲ್ಲಿ ಏನಾಯ್ತು? ಲಿಟ್ರಲಿ ಎದೆ ಬಡಿದ್ಕೊಂಡು Manjunath ಏನ್ ಹೇಳಿದ್ರು ಗೊತ್ತಾ? ಲೀಲಾ ಅವ್ರು ಏನ್ ಹೇಳ್ತಾರೆ ಹಾಗಾದ್ರೆ? ಈಗ ಪ್ರೀತಿಸಿ ಮದುವೆ ಆಗಿ ಮಕ್ಕಳು ಮಾಡ್ಕೊಂಡ ಮೇಲೆ ಯಾಕೆ ಈ ಕುಟುಂಬದಲ್ಲಿ ಇಂಥದ್ದಾಯ್ತು? ಯಾವ ಕರಿನೆರಳು ಬಿಟ್ಟು, ಯಾವ ದೃಷ್ಟಿ ತಾಕ್ತು ಈ ಕುಟುಂಬಕ್ಕೆ? ಗಂಡ ಹೆಂಡತಿ ದೂರವಾಗೋಕೆ ಕಾರಣ ಆದ್ರೂ ಏನು? ಪತಿ ಮಂಜು ಪತ್ನಿ ಲೀಲಾ ಮಧ್ಯ ಸಂತೋಷ್ ಎಲ್ಲಿಂದ ಎಂಟ್ರಿ ಕೊಡ್ತಾರೆ? ಯಾರು ಇವರು? ಹೇಗ್ ಪರಿಚಯ ಆಗುತ್ತೆ? ಏನ್ ಹೇಳ್ತಾರೆ ಲೀಲಾ? ಈಗ guarantee news ನಲ್ಲಿ ಲೀಲಾ ಅವರ ಲವ್ಲಿ ಸ್ಟೋರಿಯನ್ನ ನೋಡ್ತಾ ಹೋಗೋಣ. ರಾಣಿ ಅಂತಿದ್ದ ಹೆಂಡತಿ ಓಡ್ ಹೋದ್ಲು ಅಂತ ಗಂಡಗಳು ಅಂತಾರೆ. ಮೂರನೇ ವ್ಯಕ್ತಿಯ ಪ್ರವೇಶ ಯಾಕಾಗತ್ತೆ? ಯಾವತ್ತೂ ಕೂಡ ಒಂದ್ ಸೈಡ್ ಅಥವಾ ಒನ್ ವರ್ಷನ್ ಸ್ಟೋರಿ ಆಗೋದ್ ಬೇಡ. Manjunath ಅವ್ರನ್ನ ಈ ಸ್ಟುಡಿಯೋದಲ್ಲಿ ಕರ್ಸಿ ಮಾತಾಡಿದ್ವಿ. ನನ್ನ ಹೆಂಡತಿ ಬೇಕು, ನನ್ನ ಹೆಂಡತಿ ನನಗ್ ಬೇಕು, ನನ್ನ ಮಕ್ಳಿಗೆ ನನ್ನ ತಾಯಿ ಬೇಕು ಅಂತ ಗೊಳೋ ಅಂತ ಇದ್ರು. ಅಂತವ್ರನ್ನ ಎಲ್ರು ಕೇಳಿದ್ರು, ಅಯ್ಯೋ ಅಂತ ಒಳ್ಳೆ ಗಂಡ ನನ್ ಯಾಕಪ್ಪ ಈ ಹೆಂಡತಿ ಬಿಟ್ಟೋದ್ಲು, ಲೀಲಾ ಯಾಕೆ ಬಿಟ್ಟೋದ್ಲು ಅಂತ ಇದ್ರು. ಹಾಗಾದ್ರೆ ಯಾಕೆ ಬಿಟ್ಟೋದ್ರು? ಏನ್ ಹೇಳ್ತಾರೆ Manjunath ಈಗ ಈ ಕ್ಷಣಕ್ಕೆ ಏನ್ ಹೇಳ್ತಾರೆ? ಮೊದ್ಲಿಗೆ ಅದನ್ನ ಕೇಳ್ತಾ ಹೋಗೋಣ ನಾವು. ಎಸ್, ಏನ್ ಹೇಳಿದ್ರು Manjunath ಅವರು ಒಂದ್ಸಲ ಕೇಳೋಣ.
11 ವರ್ಷ ಆಗಿದೆ ಮದುವೆ ಆಗಿ. ಬಸಂಪುರದಲ್ಲಿ ಇರೋದು, ಇಲ್ಲೇ ವಾಸ ನಾನು. ನನ್ನ ಹೆಂಡತಿ ಅಕ್ರಮ ಇಟ್ಕೊಂಡು ನನ್ನ ಕಡೆಯಿಂದ, ಅದು ಅವಳ ಕಡೆಯಿಂದ ಅಕ್ರಮ ಇದು ಮಾಡಿಬಿಟ್ಟು ಮಾಡಿ, ಯಾಕಂದರೆ ನಾನು ತುಂಬ ಕಷ್ಟಪಟ್ಟು 3 ಜನನ ಒತ್ತಿ ಎತ್ತಿ ನೈಟೆಲ್ಲ ಹಗಲು ರಾತ್ರಿ ಕಷ್ಟಪಟ್ಟು ಅವಳು ಇನ್ನೊಬ್ಳು ಅಕ್ರಮ ಸಂಬಂಧ ಇಟ್ಕೊಂಡ್ಬಿಟ್ಟಿದ್ದಾಳೆ. ನಾನು ಮನೇಲಿ ನಂಬಿ ಹೋಯ್ತಾ ಇದ್ದೆ ಅವಳಿಗೆ, ನನ್ನ ಮೋಸ ಮಾಡಿಬಿಟ್ಟಿದ್ದಾಳೆ ಸರ್. ಇವಾಗ ಇನ್ನೊಬ್ಬನ ಜೊತೆಲಿ ಹೋಗ್ಬಿಟ್ಟಿದ್ದಾಳೆ. ಫುಲ್ ನಾನು ಹಿಂಗೆ ಕಾರ್ಗೆ ಹೋದ್ರೆ ಪ್ರತಿ ದಿವಸ ನೀನು ಎಲ್ಲಿದ್ಯಾ ಅಂತ ನನ್ನ ಕೇಳ್ಕೊಳ್ಳೋದು, ಅವ್ನು ಕರ್ಸ್ಕೊಳ್ಳೋದು, ಬಾಚಿನು ಅಂದ್ಬಿಟ್ಟು, ಸಂತು ಅಂದ್ಬಿಟ್ಟು, ಬಸಂಪುರದವನು, ಅವನು ಕುಡ್ಕ, ಇಸ್ಪೀಟ್ ಗ್ಯಾಂಗರ್ ಅವನು.
ನನ್ನ ಹೆಂಡ್ತಿನ ಹಾಳು ಮಾಡ್ಬಿಟ್ಟ, ಸೈಟ್ ಐತೆ ಅದೈತೆ ಅಂದ್ಬಿಟ್ಟು ನನ್ನ ಹೆಂಡ್ತಿನ ಹಾಳು ಮಾಡ್ಬಿಟ್ಟಿದ್ದಾನೆ. ಯಾಮಾರ್ಸಿ ಡೈಲಿ ದುಡ್ಡು ಹಾಕೋದು, 500 ಸಾವಿರ ಹಾಕೊಂಡು ಕರ್ಸ್ಕೊಳ್ಳೋದು, ಅವ್ರ ಮನೆ ಕರ್ಸ್ಕೊಳ್ಳೋದು, ನಮ್ಮ ಮನೆ ಕರ್ಸ್ಕೊಳ್ಳೋದು, ಎಲ್ಲ ವಿಡಿಯೋ ಫೋಟೋಸ್ ಎಲ್ಲ ಇದೆ ನನ್ನ ಹತ್ರ. ನಾನು ಅದಕ್ಕೆ ಇದು ನಿಮ್ಮನ್ನ ವಿಡಿಯೋ ನನಗೆ ಬೇಕಾಗಿತ್ತು ಸರ್. ನನ್ನ ಮನಸ್ಸು ತುಂಬಾ ಒಡೆದೋಗಿದೆ, ಅದಕ್ಕೆ ನಾನು ಕರೆದು ಮಾತಾಡ್ತಾ ಇದ್ದೀನಿ. ಈ ಥರ ನನ್ನ ಬಿಟ್ಬಿಟ್ಟು ರೋಡಲ್ಲಿ ಹೋಗ್ಬಿಟ್ಲು. ನನ್ನ ಮಕ್ಕಳಿಗೆ ಯಾರು ಹೊಣೆ ಆಯ್ತಾರೆ ಸರ್? ಇಲ್ಲಿ ನನ್ನ ಮಕ್ಕಳಿಗೆ ಯಾರು ಇಲ್ಲ. ನಾನು ನೋಡಿ ಅನಾಥೆ ನನ್ನ ಮಕ್ಕಳು. ನಾವು ಇಲ್ಲಿ ರೋಡಲ್ಲಿ 3-4 ದಿವಸದಿಂದ ಓಡಾಡ್ತಾ ಇದೀವಿ.
ಎಷ್ಟು ಜನ ಮಕ್ಕಳು?
3 ಜನ ಮಕ್ಕಳು.
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀರಿ ಸರ್. ಕಂಪ್ಲೇಂಟ್ ಕೊಟ್ಟು ಎಲ್ಲ ಮಾಡ್ಕೊಂಡು ಎಲ್ಲ ಬಂದಿದ್ದೀರಿ ಸರ್. ನನ್ನ ಹತ್ರ ವಿಡಿಯೋ ಇದೆ, ವಿಡಿಯೋ ಕೊಡ್ತಾ ಇದೀನಿ ಸರ್ ಇವಾಗ.
ಓಕೆ, ಇದು Manjunath ಅವರು ಮಾತನಾಡಿದ್ದು. ಸೊ ಲೀಲಾ ಅವ್ರು ಫಸ್ಟ್ ಏನ್ ಹೇಳ್ತಾರೆ ಇದಕ್ಕೆ ಅಂತ ನಾನು ಮಾತನಾಡಿಸ್ತೀನಿ. ಲೀಲಾ ಅವರೇ, ನಿಮ್ಮ ಪತಿಯ ಈ ಒಂದು ಹೇಳಿಕೆಗೆ ನಿಮ್ಮ ಸ್ಟೇಟ್ಮೆಂಟ್, ನಿಮ್ಮ ಕಾಮೆಂಟ್.
ಮ್ಯಾಮ್, ಸಾಮಾನ್ಯವಾಗಿ ಯಾರು ಒಂದು ಹೆಣ್ಣು ತಪ್ಪು ಮಾಡಲ್ವಲ್ಲ ಮ್ಯಾಮ್, ಅಲ್ವಾ?
ಹ್ಮ್
ಅಲ್ಲೇನಾದರೂ ಒಂದು ಟ್ವಿಸ್ಟ್ ಇದ್ದೇ ಇರುತ್ತಲ್ವ? ಇವನೆಲ್ಲ ನಂದೇ ತಪ್ಪು ನಂದೇ ತಪ್ಪು ಅಂತ ಹೇಳ್ತಾ ಇದ್ದಾನಲ್ವಾ, ಅವನದಲ್ಲಿ ತಪ್ಪಿದೆ ಏನಿದೆ ಅಂತ ಅಂದ್ಬಿಟ್ಟು ತಿಳ್ಕೊಬೇಕಲ್ವಾ?
ಹ್ಮ್ ಅದಕ್ಕೆ ಇವತ್ತು ನಿಮ್ಮನ್ನ ಸ್ಟುಡಿಯೋ ಕರ್ಸಿದ್ವಿ ನಾವು.
ಹೌದಾ ಮ್ಯಾಮ್?
ಏನಾಗಿದೆ ಒಂದ್ ಸೈಡ್ ವರ್ಷನ್ ಅಂದ್ರೆ ಒಂದ್ ಸ್ಟೋರಿ ಒಂದ್ ಸೈಡ್ ಬೇಡವಲ್ಲ, ಎರಡು ಕಡೆ ಏನಾಗಿದೆ ಅಂತ ಗೊತ್ತಾಗ್ಬೇಕಲ್ವಾ? ಹಾಗಾಗಿ ಏನಾಯ್ತು ಲೀಲಾ ಅವರೇ?
ನಮ್ಮ ಮದುವೆ ಆಗಿ 11 ಇಯರ್ಸ್ ಆಯಿತು. 11 ಇಯರ್ಸ್ ಇಂದನೂ ಅವನು ಒಂದು ಮದುವೆಗೆ ಒಂದು 6 ಮಂತ್ ಅಷ್ಟೇ ಮ್ಯಾಮ್ ಅವ್ನು ಚೆನ್ನಾಗಿ ನೋಡ್ಕೊಂಡಿದ್ದು.
ಆರಂಭದಲ್ಲಿ
ಹೌದು, ಸ್ಟಾರ್ಟಿಂಗಲ್ಲಿ ಒಂದು 6 ಮಂತ್ ಚೆನ್ನಾಗಿ ನೋಡ್ಕೊಂಡ. ಆಮೇಲೆ ಹೋಗ್ತಾ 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 ಒಂದು ಟಾರ್ಚರ್ ಸ್ಟಾರ್ಟ್ ಆಯಿತು ಮ್ಯಾಮ್. ಒಂದು 6 ಮಂತ್ಗೆ ಸ್ಟಾರ್ಟ್ ಆಯಿತು ಅವನು ಅನುಮಾನ ಮ್ಯಾಮ್.
ಏನು?
ನನ್ನ ಹೆಂಡ್ತಿನ ಯಾರೂ ನೋಡಬಾರ್ದು, ನಾನೇ ನೋಡಬೇಕು ಅನ್ನೋ ಆ ಥರ ಅಹಂ ಜಾಸ್ತಿ ಇದೆ.
ಪೊಸೆಸಿವ್ನೆಸ್ ಗಂಡನಿಗೆ ಸಾಮಾನ್ಯ ಅಲ್ವಾ ಅದು?
ಹೌದು, ಅದು ಯಾವ ಥರ ಅಂದರೆ ಅವನಿಗೆ ಹೋಗ್ತಾ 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 ವಿಪರೀತ ಅನುಮಾನ ಜಾಸ್ತಿ ಆಗೋಯ್ತು.
ಹ್ಮ್
6 ಮಂತ್ ಪ್ರೆಗ್ನೆಂಟ್ ಆದೆ, ಆಗಲೂ ಕೂಡ ಅಷ್ಟೇ ಅವನು ನನಗೆ ಆ ಮಗು ಹುಟ್ಟಲೇ ಇಲ್ಲ ಆ ಥರ ಎಲ್ಲನೂ ಸ್ಟಾರ್ಟ್ ಆಯಿತು ಅವನದು.
ಹ್ಮ್ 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 ಮಕ್ಳು ನನ್ನವ್ರಲ್ಲ ಅಂತ ಹೇಳ್ತಾ ಇದ್ರಾ?
ನನ್ನ ಮಗುನೆಲ್ಲ. ಹೌದು ಹೌದು, ಫಸ್ಟ್ನೇ ಮಗುಗೆ
ಓಕೆ, ಬಟ್ ನಾವು ತುಂಬಾ ವಿಡಿಯೋದಲ್ಲಿ ನೋಡ್ತಾ ಇದ್ವಿ, ಆ ಮೂರು ಮಕ್ಳು ನನ್ನ, ಯಾರು ಕೇಳಿಲ್ಲ ಅಂದ್ರು ಪ್ರಶ್ನೆ ಅವರೇ ಹೇಳೋರು, ಮೂರು ಮಕ್ಳು ನನ್ನ ಮಕ್ಳೇ.
ಅವನೇನು ಒಪ್ಕೊಂತ, ಅವನೇನು ಹೇಳಿಲ್ಲ ಮ್ಯಾಮ್. ಅವ್ನ ತಪ್ಪು ಅವನೇನು ಅಲ್ಲಿ ಹೇಳೇ ಇಲ್ಲ ಅವನು, ಎಲ್ಲ ನಂದೇ ತಪ್ಪು ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ದಾನೆ ಅವನು. ಅವನದೇನು ತಪ್ಪಿದೆ ಅಲ್ಲಿ ಅಂತ ಅವನು ಏನು ಹೇಳ್ತಾನೆ ಇಲ್ಲ ಅವನು. ಹಾಗಾಗಿ ಅವನ ತಪ್ಪೆಲ್ಲ ನಾನು ಹೇಳ್ಬೇಕು, ಯಾಕಂದರೆ ಎಲ್ಲ ನಂದು ತಪ್ಪು ಅಂತ ಇದು ಮಾಡ್ತಿದಾರಲ್ವಾ, ಅವ್ನು ತಪ್ಪಿದೆ ಅಂತ ನಾನು ಪ್ರೂವ್ ಮಾಡಬೇಕಲ್ವಾ.
ಹೌದು. ಸೊ ಮಕ್ಳೇ ನನ್ ಮಕ್ಳಲ್ಲ ಅಂತ ಇದ್ರು ಅವರು ಅಲ್ವಾ?
ಹೌದು ಹೌದು, ಆ 6 ಮಂತ್ ಪ್ರೆಗ್ನೆಂಟಲ್ಲಿದ್ದಾಗ ಕೂಡ ಸ್ವಂತ ರಿಲೇಟಿವ್, ಬಟ್ ಅವ್ರ ಹೆಸರೆಲ್ಲ ಬೇಡ, ಅವ್ರಿಗೆ ಕಟ್ಕೊಟ್ಟಿದ್ದ ಮ್ಯಾಮ್ ನನ್ನ.
ಆಮೇಲೆ ಹ್ಮ್ ಹ್ಮ್
ಆಗ್ಲೂ ಈ ಮಗು ನಂದಲ್ಲ ಹಂಗೆ ಹಿಂಗೆ ಅಂತಂದ್ಬಿಟ್ಟು ತುಂಬ ಟಾರ್ಚರ್ ಆಗ್ಲಿಂದನೇ ಸ್ಟಾರ್ಟ್ ಆಯಿತು ಮ್ಯಾಮ್ ನನಗೆ ಟಾರ್ಚರ್ ಅನ್ನೋದು, ಹೊಡಿಯೋದು ಬಡಿಯೋದು. ಇವನು ಲಾರಿ ಡ್ರೈವರ್ ಅಲ್ವಾ, ಲಾರಿಗೆ ಹೋಗ್ತಾ ಇದ್ದ ಬರ್ತಾ ಇದ್ದ, ಹಂಗಾಗಿ ಅವನು ಹೊಡಿಯೋದು ಬಡಿಯೋದು ಆಗ್ಲಿಂದನೇ ಸ್ಟಾರ್ಟ್ ಆಯಿತು ಮ್ಯಾಮ್. ತುಂಬ ಅಂದರೆ ತುಂಬ ಚಿತ್ರಹಿಂಸೆ ಕೊಡ್ತಾ ಇದ್ದ ನನಗವನು.
ಇಬ್ರು ಪ್ರೀತಿಸಿ ಮದ್ವೆ ಆದ್ರೆ ಅಲ್ವಾ ನೀವು?
ಹೌದು ಮ್ಯಾಮ್, ನನಗೆ ಫಸ್ಟು ಮ್ಯಾರೇಜ್ ಆಗಿತ್ತು ಮಾವನ ಜೊತೆ.
ಹ್ಮ್
ಅದು ಸೆಟ್ ಆಗಲಿಲ್ಲ ಅಂತಂದ್ಬಿಟ್ಟು ನಾನು ಅಮ್ಮ ಜೊತೆ ಬಂದಿದ್ದೆ ನಾನು.
ಹ್ಮ್
ಅವಾಗ ಇವನಾಗ ಇವನೇ ಕಾಂಟ್ಯಾಕ್ಟ್ ನಂಬರ್ ಇಸ್ಕೊಂಡು ಆವಾಗ ಮತ್ತೆ ಇದಾಗಿದ್ದು ಮ್ಯಾಮ್, ಮತ್ತೆ ಲವ್ ಆಗಿದ್ದು. ಲವ್ ಆಗಿ ಒಂದು ವೀಕಿಗೆ ಇವ್ನು ನನ್ನ ಕರ್ಕೊಂಡು ಹೋದ ಮ್ಯಾಮ್. ನಾನು ಬಾ ಆಯಿತು, ಆಗಿದ್ದೆಲ್ಲ ಆಗೋಯ್ತು, ಇನ್ನೇನು ಮಾಡೋಕ್ಕಾಗಲ್ಲ, ಇಬ್ಬರು ಹೋಗಿ ಮದುವೆ ಆಗೋಣ ಅಂತಂದ್ಬಿಟ್ಟು ರಾಯಚೂರಿಗೆ ಕರ್ಕೊಂಡೋಗಿ.
ಒಪ್ಪಿದ್ರ ನಿಮ್ಮ ಮನೆಯಲ್ಲಿ?
ನಮ್ಮ ಮನೇಲಿ ಒಪ್ಪಲಿಲ್ಲ ಮ್ಯಾಮ್, ಹೊರಡೋಗಿದ್ದು ಮ್ಯಾಮ್. ನಮ್ಮ ಮನೇಲಿ ಯಾರೂ ಒಪ್ಪಲಿಲ್ಲ. ಮನೇಲಿ ಇವನ ವಿಚಾರ ಗೊತ್ತಾಗಿನೇ ಮನೇಲಿ ತುಂಬ ಜಗಳ ಮಾಡಿದ್ರು ಮ್ಯಾಮ್, ಹೊಡೆದ್ರು ಬಡಿದ್ರು, ತುಂಬ ಹಿಂಸೆ ಕೊಟ್ಟರು. ಅವ್ನು ಪೋಲಿ ನನ್ನ ಮಗ, ಅವ್ನು ಸರಿ ಇಲ್ಲ, ನಿನ್ನ ಜೀವನ ನೀನೇ ಹಾಳು ಮಾಡ್ಕೊತೀಯ, ಸುಮ್ಮನಿರು, ಹೋಗ್ಬೇಡ, ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು. ಆದರೂ ಕೂಡ ಇಲ್ಲ, ಇವನು ಒಳ್ಳೆಯವನು, ಇವನ ಮೇಲೆ ನಂಗೆ ನಂಬಿಕೆ ಇದೆ ಅಂತ ಅಂದ್ಬಿಟ್ಟು ಮನೆಯವನ್ನೆಲ್ಲ ತೋರ್ದು ಬಂದೆ ಮ್ಯಾಮ್ ನಾನು. ನನಗೆ ಇವನೇ ಬೇಕು ಅಂತಂದ್ಬಿಟ್ಟು ಇಷ್ಟಪಟ್ಟು ಮನೆಯವ್ರನ್ನೆಲ್ಲ ಬಿಟ್ಟು ಬಂದೆ. ಮನೆಯವ್ರೇನು ಕಮ್ಮಿ ಮಾಡಿರಲಿಲ್ಲ, ನನಗೆಲ್ಲ ಚೆನ್ನಾಗೇ ನೋಡ್ಕೊಂತಿದ್ರು, ತುಂಬ ಚೆನ್ನಾಗಿದ್ರು.
ಸರಿ, ಆಯ್ತು. ಆಮೇಲೆ ಏನಾಯ್ತು?
ಆಮೇಲೆ ಕರ್ಕೊಂಡೋಗಿದ್ದಾದ್ಮೇಲೆ ರಾಯಚೂರಲ್ಲಿ ಮದುವೆ ಆದ ಮ್ಯಾಮ್. ಇನ್ನೇನು ಯಾವ ಪ್ರೂಫು ಇಲ್ಲ ಮ್ಯಾಮ್ ನನಗೆ. ಆಗ ಇನ್ನೂ 18 ವರ್ಷ ಕೂಡ ನಂಗೆ ತುಂಬಿರಲಿಲ್ಲ. ರಿಜಿಸ್ಟರ್ ಮ್ಯಾರೇಜ್ ಆಗೋಣ ಅಂತಂದರೆ ಅವಾಗ ಇನ್ನೂ 3 ಮಂತ್ಸ್ ಇದೆ, ಇನ್ನೂ ರಿಜಿಸ್ಟರ್ ಎಲ್ಲ ಆಗಲ್ಲ ಅಂತ ಹೇಳಿಬಿಟ್ರು. ಹಂಗಾಗಿ ನನಗೂ ನಿನಗೂ ನಂಬಿಕೆ ಅನ್ನೋದಿದ್ರೆ ಸಾಕು ಬಿಡು, ಯಾರಿಲ್ಲ, ಯಾವ ಇದು ಬೇಡ, ಪ್ರೂಫು ಬೇಡ, ಏನೂ ಬೇಡ ಅಂತಂದ್ಬಿಟ್ಟು ಮನೆಯಲ್ಲೇ ಮದುವೆ ಆಗಿದ್ದು ಮ್ಯಾಮ್ ನಾವು.